Hello everyone, welcome back to my daily cooking vlogs. ಇವತ್ತಿನ ವಿಡಿಯೋದಲ್ಲಿ ಟೆರೆಸಲ್ಲಿ ಕೊತ್ತಂಬರಿ ಸೊಪ್ಪು ತುಂಬಾ ಚೆನ್ನಾಗಿ ಬೆಳೆದಿತ್ತು. ಅರೌಂಡ್ 1.5 ತಿಂಗಳ ತನಕ ಬಿಟ್ಟಿದ್ದೆ ಇದನ್ನು. ಫಸ್ಟೆಲ್ಲ ಸ್ವಲ್ಪ ಸ್ವಲ್ಪ ಬೆಳೀತಿದ್ದ ಹಾಗೆ ಹಾಗಾಗೆ ಕಿತ್ತು ಕಿತ್ತು ಉಪಯೋಗಿಸ್ಕೋತಾ ಇದ್ದೆ. ಈ ಸಲ ಫುಲ್ ಬಿಡೋಣ ಅಂದರೆ ಒಂದು ಕಂತೆ ಮಾರ್ಕೆಟಲ್ಲಿ ಹೇಗೆ ಸಿಗುತ್ತೆ ಹಾಗೆಯೇ ನಾನು ತಗೊಂಡು ಸ್ಟೋರ್ ಮಾಡ್ಕೊಳ್ಳೋಣ ಅಂತ ಹಾಗೆಯೇ ಇಟ್ಕೊಂಡಿದ್ದೆ. ನೋಡಿ, ತುಂಬಾ ಚೆನ್ನಾಗಿ ಬಂದಿದೆ. ಯಾವುದೇ ರೀತಿ ಕೆಮಿಕಲ್ಸ್ ಹಾಕಿಲ್ಲ, ಯಾವುದೇ ರೀತಿ ಪೆಸ್ಟಿಸೈಡ್ಸ್ ಹಾಕಿಲ್ಲ. ಬರೀ ಬೇವಿನ ಎಣ್ಣೆ ಒಂದು ತಿಂಗಳಲ್ಲಿ ಒಂದು ಸಲ ನಾನು ಸ್ಪ್ರೇ ಮಾಡಿದ್ದೀನಿ ಅಷ್ಟೇ. ಮಧ್ಯ ಮಧ್ಯ ಒಂದೊಂದು ಸಲ ಒಂದು 15-20 ದಿನಕ್ಕೆ ಒಂದೊಂದು ಸಲ ದನದ ಗೊಬ್ಬರ ಹಾಕಿದ್ದೀನಿ. ದನದ ಗೊಬ್ಬರ ನರ್ಸರಿನಲ್ಲಿ ಸಿಗುತ್ತೆ, ಇಲ್ಲಾಂದರೆ ಕಿಚನ್ ವೇಸ್ಟನ್ನು ಸಹ ಹಾಕ್ಕೋಬೋದು. ನಾನಿಲ್ಲಿ ಕಿಚನ್ ವೇಸ್ಟು ನಮ್ಮ ಮನೆಯಲ್ಲಿ ಇನ್ನೂ ಪ್ರಿಪೇರ್ ಆಗಿಲ್ಲ, ಹಾಗಾಗಿ ನರ್ಸರಿಯಿಂದನೇ ತಗೋತಾ ಇದ್ದೀನಿ. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ, ತುಂಬಾ ಫ್ರೆಶ್ಶು. ಎಷ್ಟು ಘಮ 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 ಅಂತ ಇತ್ತು ಅಂದರೆ ಆ ಕೊತ್ತಂಬರಿ ಸೊಪ್ಪನ್ನು ಮುಟ್ಟಿ ಕೈ ತೊಳೆದ್ರೂ ಸಹ ಅಷ್ಟು ಘಮ ಇತ್ತು ಸೊಪ್ಪಿನಲ್ಲಿ. ಹಾಗೆಯೇ ದೊಡ್ಡಪತ್ರೆನೂ ಸ್ವಲ್ಪ ಚೆನ್ನಾಗಿ ಬಂದಿತ್ತು. ದಪ್ಪ ದಪ್ಪ ಎಲೆ ಮೇಲ್ಗಡೆ ಇರೋ ಅಂಥದ್ದನ್ನೆಲ್ಲ ಸ್ವಲ್ಪ ಕಟ್ ಮಾಡಿ ತೊಗೊಂಡೆ ಒಂದು ಹಿಡಿ ಆಗುವಷ್ಟು. ಇವತ್ತು ದೊಡ್ಡಪತ್ರೆನ ಉಪಯೋಗಿಸಿ ಸಿಂಪಲ್ಲಾಗಿ ಒಂದು ರೆಸಿಪಿನ ಹೇಳ್ಕೊಡ್ತೀನಿ. ನಾನು ಈ ಹಿಂದೆ ದೊಡ್ಡಪತ್ರೆನ ಉಪಯೋಗಿಸಿ ಚಿತ್ರಾನ್ನ ಹೇಳ್ಕೊಟ್ಟಿದ್ದೀನಿ, ಹಾಗೆ ರಸಂ ಹೇಳ್ಕೊಟ್ಟಿದ್ದೀನಿ, ದೊಡ್ಡಪತ್ರೆ ಪಜ್ಜಿ ಹೇಳ್ಕೊಟ್ಟಿದ್ದೀನಿ. ಇವತ್ತು ದೊಡ್ಡಪತ್ರೆನ ಯೂಸ್ ಮಾಡಿ ಪಲಾವ್ ಹೇಳ್ಕೊಡ್ತೀನಿ. ತುಂಬಾ ಸಕ್ಕತ್ತಾಗಿರುತ್ತೆ ಮಾತ್ರ ಟೇಸ್ಟು. ಆ್ಯಂಡ್ ದೊಡ್ಡಪತ್ರೆ ಹಾಕಿದ್ವಿ ಅಂತ ಗೊತ್ತೇ ಆಗೋದಿಲ್ಲ ಅದರಲ್ಲಿ, ಅಷ್ಟೂ ಚೆನ್ನಾಗಿರುತ್ತೆ. ನೋಡಿ, ಒಂದು ಹಿಡಿ ಆಗೋಷ್ಟಾದರೆ ಸಾಕು. ದೊಡ್ಡಪತ್ರೆ ಏನು ತುಂಬಾ ಕೇರ್ ಮಾಡಿ ಬೆಳೆಸಬೇಕು ಅಂತೇನಿಲ್ಲ. ಜಸ್ಟ್ ಎಲ್ಲಾದರೂ ಸಿಕ್ಕಿದ್ರೆ ನಿಮಗೆ ದೊಡ್ಡಪತ್ರೆ ಒಂದು ಕಡ್ಡಿ ತೊಗೊಂಡು ಬಂದು ಒಂದು ಪಾಟಲ್ಲಿ ಹಾಕಿದ್ರೆ ಅದೇ ಸುಮಾರು ಬೆಳ್ಕೊಳ್ಳುತ್ತೆ. ಅಲ್ಲಿ ಎಲ್ಲವನ್ನು ಸಹ ಕಿಚನ್ಗೆ ತಂದು ಇಟ್ಕೊಂಡಿದ್ದೀನಿ. ಕೊತ್ತಂಬರಿ ಸೊಪ್ಪು ಏನು ತಂದಿದ್ದನ್ನಲ್ಲ ಅದನ್ನು ಬುಡ ಎಲ್ಲ ಹಾಗೆ ಕಿತ್ಕೊಂಡು ಬಂದಿದ್ದೆ ಅಲ್ವಾ, ಅದನ್ನೆಲ್ಲ ಕಟ್ ಮಾಡಿ ಸ್ಟೋರ್ ಮಾಡ್ಕೋತಾ ಇದ್ದೀನಿ. ನೋಡಿ, ಇದು ಅಂಗಡಿಯಿಂದ ತಂದಂಥ ಕೊತ್ತಂಬರಿ ಸೊಪ್ಪು. ಇದು ಮನೆಯಲ್ಲೇ ಬೆಳೆದಿರೋವಂಥ ಕೊತ್ತಂಬರಿ ಸೊಪ್ಪು. ನಿಮಗೆ ಅಂಗಡಿಯಿಂದ ತಂದಿರೋವಂಥ ಕೊತ್ತಂಬರಿ ಸೊಪ್ಪು ತುಂಬ ಡಾರ್ಕ್ ಗ್ರೀನಾಗಿ ಕಾಣುತ್ತೆ. ಆದರೆ ಅದೇ ಏನು ಕೆಮಿಕಲ್ಸ್, ಯೂರಿಯಾ ಅದೆಲ್ಲ ಹಾಕಿ ಬೆಳೆಸಿರ್ತಾರೆ ಅಲ್ವಾ, ಹಾಗಾಗಿ ಆ ರೀತಿ ಇರುತ್ತೆ. ನಾವು ಮನೆಯಲ್ಲಿ ತುಂಬಾ ಆರ್ಗ್ಯಾನಿಕ್ ಆಗಿ ಬೆಳೆಸಿರ್ತೀವಿ. ಯಾವುದೇ ರೀತಿ ಹುಳಗಳು ಬರಬಾರ್ದು ಅಂತ ಯಾವುದೇ ಕೆಮಿಕಲ್ಸ್ನ ಏನೂ ಹಾಕಿರೋದಿಲ್ಲ. ಆ ಸೊಪ್ಪು ನೋಡೋಕ್ಕೆ ಚೆನ್ನಾಗಿದ್ರೂ ಘಮ ಇಲ್ಲ, ಎಷ್ಟೇ ಹಾಕಿದ್ರೂ ಘಮ ಬರೋದಿಲ್ಲ. ಇದು ಒಂದು ಸ್ವಲ್ಪ ಹಾಕಿದ್ರೆ ಸಾಕು, ತುಂಬಾ ಚೆನ್ನಾಗಿ ಘಮ ಘಮ ಅಂತ ಇರುತ್ತೆ ಅಡುಗೆ ಎಲ್ಲ. ಸೊ ಅದ್ರ ಜೊತೆಗೇ ಇದನ್ನು ಸಹ ಸ್ಟೋರ್ ಮಾಡಿ ಇಟ್ಕೊಂಡೆ. ಇವಾಗ ದೊಡ್ಡಪತ್ರೆ ಸೊಪ್ಪಿಂದು ಪಲಾವ್ ಮಾಡೋದಕ್ಕೆ ಮಸಾಲೆಗೆ ನಾನಿಲ್ಲಿ ಚಕ್ಕೆ, ಲವಂಗ, ಏಲಕ್ಕಿ ತೊಗೊಂಡಿದ್ದೀನಿ ಸ್ವಲ್ಪ ಸ್ವಲ್ಪ. ಹಾಗೆಯೇ ಒಂದು ಹಿಡಿ ಆಗೋಷ್ಟು ದೊಡ್ಡಪತ್ರೆನ ಏನು ತಗೊಂಡು ಬಂದಿದ್ದೆ ಅಲ್ವಾ, ಅದನ್ನು ಎಲೆಗಳನ್ನೆಲ್ಲ ಬಿಡಿಸಿ ನೀಟಾಗಿ ವಾಶ್ ಮಾಡಿ ಇಟ್ಕೊಂಡಿದ್ದೀನಿ. ಅರ್ಧ ಈರುಳ್ಳಿ, ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಖಾರಕ್ಕೆ ಹಸಿರು ಮೆಣಸಿನ್ಕಾಯಿ. ನಾನಿಲ್ಲಿ ಜೀರಿಗೆ ಮೆಣಸಿನ್ಕಾಯಿ ಒಂದು 7ರಿಂದ 8 ಹಾಕ್ತಾಯಿದ್ದೀನಿ. ನಾರ್ಮಲ್ ಮೆಣಸಿನ್ಕಾಯಿ ಆದರೆ ಒಂದು 2ರಿಂದ 3 ಹಾಕ್ಕೊಳ್ಳಿ, ತುಂಬ ಸ್ವಲ್ಪ ಖಾರ ಇರುತ್ತೆ.
ಹಾಗೆಯೇ ಇದು ಎಷ್ಟು ಹಾಕಬೇಕು ಅಂತಲೂ ಗೊತ್ತಾಗೋದಿಲ್ಲ, ಅಷ್ಟೂ ಏನು ಖಾರ ಏನಿಲ್ಲ. ಹಾಗಾಗಿ ನಾನು 7ರಿಂದ 8 ಮೆಣಸಿನ್ಕಾಯಿ ಹಾಕ್ತಾಯಿದ್ದೀನಿ. ಈಗ ತೋರಿಸ್ಕೊಟ್ಟಿದ್ದಂಥ ಮಸಾಲೆ ಎಲ್ಲನೂ ಮಿಕ್ಸಿ ಜಾರಿಗೆ ಸೇರಿಸಿ ಇದಕ್ಕೆ ಶುಂಠಿ, ಬೆಳ್ಳುಳ್ಳಿ, ಒಂದು ಹಿಡಿ ಆಗುವಷ್ಟು ಹಸಿ ತೆಂಗಿನಕಾಯಿ ತುರಿ ಇವಿಷ್ಟನ್ನು ಹಾಕಿ ನಾನು ನೀರೇನು ಹಾಕ್ದೇ ತರಿ ತರಿಯಾಗಿ ಪೌಡರ್ ಮಾಡಿ ಇಟ್ಕೊಂಡಿದ್ದೀನಿ. ಇನ್ನೆಲ್ಲ ನಾರ್ಮಲಾಗಿ ನಾವು ಯಾವ ರೀತಿ ಪಲಾವನ್ನ ಮಾಡ್ಕೋತೀವಿ ನೋಡಿ, ಅದೇ ರೀತಿ ಮಾಡೋದು ಅಷ್ಟೇ. ತರಕಾರಿಗೆಲ್ಲ ಹಾಕಿ ಫ್ರೈ ಮಾಡಾದಮೇಲೆ ಈ ಮಸಾಲೆನ ಹಾಕಿ ನೀರು, ಟೊಮ್ಯಾಟೊ, ಅಕ್ಕಿ ಎಲ್ಲ ಹಾಕಿ ಬೇಯಿಸ್ಕೊಂಡ್ರೆ ಪಲಾವ್ ರೆಡಿ ಆಯಿತು. ಇದು ಒಂದು ರೆಸಿಪಿ. ಇದು ನೆಕ್ಸ್ಟ್ ಡೇ ತಿಂಡಿದು ರೆಸಿಪಿ ಶೂಟ್ ಮಾಡ್ಕೊತಾ ಇದ್ದೀನಿ, ನಾನಿಲ್ಲಿ ವಿಡಿಯೋ ಅಪ್ಲೋಡ್ ಮಾಡ್ತಾಯಿದ್ದೀನಿ. ಇದು ಬಂದು ನೀರು ದೋಸೆ ಹಾಗೆಯೇ ಈರುಳ್ಳಿ ಚಟ್ನಿ, ಎರಡರೂ ಕಾಂಬಿನೇಷನ್ನು ತುಂಬಾ ಚೆನ್ನಾಗಿತ್ತು. ಪಲಾವ್ ಮಾಡಿದ ದಿನ ನಾನು ಮಧ್ಯಾಹ್ನ ಅಡುಗೆಗೇನು ಮಾಡಿರಲಿಲ್ಲ, ಹಾಗಾಗಿ ನಾನು ಅಷ್ಟೇ ವಿಡಿಯೋ ಇದು ಮಾಡ್ಕೊಂಡಿದ್ದಿದ್ದು. ಇಲ್ಲಿ ನೀರು ದೋಸೆಗೆ 1 ಕಪ್ ರೈಸ್ನ ಇಡೀ ದಿನ ಅಂದರೆ ಒಂದು ರಾತ್ರಿ ಪೂರ್ತಿ ನೆನೆ ಹಾಕಿದ್ದೆ. ಆ ನೆಂದಿರೋ ಅಂಥ ಅಕ್ಕಿಗೆ ಒಂದು ಅರ್ಧ ಕಪ್ಪು ಹಸಿ ತೆಂಗಿನಕಾಯಿ ಸೇರಿಸಿದ್ದೀನಿ, 1 ಕಪ್ಪು ಅನ್ನ ಸೇರಿಸಿದ್ದೀನಿ. ಇದನ್ನು ಮಿಕ್ಸಿ ಜಾರಿಗೆ ಸ್ವಲ್ಪ ಸ್ವಲ್ಪನೇ ಹಾಕ್ಕೊಂಡು ನೀರನ್ನು ಹಾಕಿ ನುಣ್ಣದಾಗಿ ರುಬ್ಬಿಟ್ಕೋಬೇಕು. ನೀರು ದೋಸೆ ಅಂದ ತಕ್ಷಣ ಸ್ವಲ್ಪ ನೀರು ನೀರಾಗಿ ಹಿಟ್ಟಿರಬೇಕು, ತುಂಬ ನೀರಾಗೂ ಇರಬಾರ್ದು. ಇವಾಗ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕಿ ನಾನಿಲ್ಲಿ ನೀಟಾಗಿ ಮಿಕ್ಸ್ ಮಾಡ್ತಾಯಿದ್ದೀನಿ. ಹದ ನೋಡ್ಕೋಬೇಕು, ಈ ರೀತಿ ಮಿಕ್ಸ್ ಮಾಡ್ತಾ ಮಾಡ್ತಾ ಸ್ವಲ್ಪ ಗಟ್ಟಿ ಅಂತ ಅನ್ನಿಸ್ತಾ ಇತ್ತು ನನಗೆ. ಹಾಗಾಗಿ ಸ್ವಲ್ಪ ಸ್ವಲ್ಪನೇ ನೀರನ್ನು ಆ್ಯಡ್ ಮಾಡ್ತಾ ಮಾಡ್ತಾ ಇಲ್ಲಿ ಮಿಕ್ಸ್ ಮಾಡ್ಕೋತಾ ಇದ್ದೀನಿ. ಈ ಸೌಟ್ನಲ್ಲಿ ನಾನು ನೀರನ್ನು ಹಾಕೋತಾ ಇದ್ದೀನಿ. ಒಂದೇ ಸಲ ಬಗ್ಗಿಸ್ಕೊಬಿಟ್ರೆ ಆಮೇಲೆ ತುಂಬ ತೆಳು ಆದರೆ ಏನೂ ಮಾಡೋಕ್ಕಾಗಲ್ಲ, ಸ್ವಲ್ಪ ಗಟ್ಟಿ ಇದ್ದರೆ ಆಮೇಲೆ ಬೇಕಾದ್ರೆ ನೀರನ್ನು ಹಾಕ್ಕೋಬೋದು, ತುಂಬ ತೆಳು ಆಗಿಬಿಟ್ರೆ ಕಷ್ಟ. ಸೊ ಈ ಹದದಲ್ಲಿ ಇರಬೇಕು, ಸ್ವಲ್ಪ ಗಟ್ಟಿ ಮಜ್ಜಿಗೆ ನಾವು ಮಾಡ್ಕೋತೀವಿ ನೋಡಿ, ಆ ಹದದಲ್ಲಿ ಇರಬೇಕು. ಇವಾಗ ನೀರು ದೋಸೆಗೆ ಹಿಟ್ಟು ರೆಡಿಯಾಗಿದೆ. ನೆಕ್ಸ್ಟು ಇಲ್ಲಿ ಈರುಳ್ಳಿ ಚಟ್ನಿ ಮಾಡೋಣ. ಇದಕ್ಕೆ ಒಳ್ಳೆ ಕಾಂಬಿನೇಷನ್ ಈರುಳ್ಳಿ ಚಟ್ನಿ ತುಂಬಾ ಚೆನ್ನಾಗಿರುತ್ತೆ. ನಾರ್ಮಲ್ ಕಾಯಿ ಚಟ್ನಿಗಿಂತನೂ ಈ ರೀತಿ ಯಾವುದಾದ್ರೂ ಕೆಂಪು ಚಟ್ನಿ, ಈರುಳ್ಳಿ ಚಟ್ನಿ ಅಂತಲೇ ಅಲ್ಲ, ಟೊಮೆಟೊ ಚಟ್ನಿ ಮಾಡ್ಕೋಬೋದು, ಇಲ್ಲ ಕಡಲೆಬೇಳೆದು ಕೆಂಪು ಚಟ್ನಿ ಮಾಡ್ಕೋಬೋದು, ಅಥವಾ ಕಡಲೆ ಬೀಜನ ಉಪಯೋಗಿಸಿ ಕೆಂಪು ಚಟ್ನಿ ಮಾಡ್ಕೋಬೋದು. ಅದಕ್ಕೆ ಒಳ್ಳೆ ಕಾಂಬಿನೇಷನ್ ಆಗಿರುತ್ತೆ ರೆಡ್ ಚಟ್ನಿ ಯಾವಾಗ್ಲೂ. ಇಲ್ಲಿ 4 ದೊಡ್ಡ ಸೈಜ್ ಈರುಳ್ಳಿನ ಸ್ವಲ್ಪ ದಪ್ಪ ದಪ್ಪದಾಗಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಬಾಣಲಿಗೆ 2 ಸ್ಪೂನ್ ಎಣ್ಣೆ ಹಾಕಿದ್ದೀನಿ, ಸ್ವಲ್ಪ ಜೀರಿಗೆ ಹಾಕಿದ್ದೀನಿ, ಒಂದು ಗಡ್ಡೆ ಬೆಳ್ಳುಳ್ಳಿ, 1 ಸ್ಪೂನ್ ಉದ್ದಿನಬೇಳೆ ಮತ್ತು ಒಂದು ಗರಿ ಆಗುವಷ್ಟು ಕರಿಬೇವಿನ ಎಲೆನ ಹಾಕಿ ಒಂದು ಸ್ವಲ್ಪ ಬೇಳೆಗಳೆಲ್ಲ ಗೋಲ್ಡನ್ ಬ್ರೌನ್ ಬಂದ ನಂತರ ಇದಕ್ಕೆ ಒಂದು 8 ಬ್ಯಾಡಗಿ ಮೆಣಸಿನ್ಕಾಯಿನ ತೊಗೊಂಡಿದ್ದೀನಿ. ಕಲರ್ ಚೆನ್ನಾಗಿ ಬರುತ್ತೆ, ಟೇಸ್ಟೂ ಚೆನ್ನಾಗಿ ಬರುತ್ತೆ. ಆ್ಯಂಡ್ ಈ 8 ತೊಗೊಂಡಿರೋದ್ರಿಂದ ಸ್ವಲ್ಪ ಖಾರನೂ ಇರುತ್ತೆ ಇದು. ನಿಮಗೆ ಇಷ್ಟೊಂದು ಬೇಡ, ನಮ್ಗೆ ಖಾರ ಜಾಸ್ತಿ ಬೇಕು ಅಂತ ಅಂದವರು ಇದ್ರ ಜೊತೆಗೆ ಒಂದು 4ರಿಂದ 5 ಗುಂಟೂರು ಮೆಣಸಿನ್ಕಾಯಿನೂ ಸಹ ಸೇರಿಸ್ಕೋಬೋದು. ಬೆಳ್ಳುಳ್ಳಿ ಮತ್ತು ಮೆಣಸಿನ್ಕಾಯಿ ಎಲ್ಲ ಚೆನ್ನಾಗಿ ಫ್ರೈ ಆದ ನಂತರ ಇದಕ್ಕೆ ಈರುಳ್ಳಿ ಏನು ದಪ್ಪ ದಪ್ಪದಾಗಿ ಕಟ್ ಮಾಡಿ ಇಟ್ಕೊಂಡಿದ್ನಲ್ಲ 4 ಈರುಳ್ಳಿ, ಅದನ್ನು ಸೇರಿಸಿ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕಿ ಇವಾಗಲೇ ಚೆನ್ನಾಗಿ ಇದನ್ನು ಫ್ರೈ ಮಾಡೋದಕ್ಕೆ ಬಿಡಬೇಕು. ಬೇಸಿಕಲಿ ಏನಂದರೆ ಈರುಳ್ಳಿ ಚಟ್ನಿ ಟೇಸ್ಟ್ ಬರೋದೇ ನಾವು ಈರುಳ್ಳಿನ ಫ್ರೈ ಮಾಡೋದ್ರ ಮೇಲೆ ಹೋಗುತ್ತೆ.
ಸ್ವಲ್ಪ ಫ್ರೈ ಆಗ್ತಾ ಇದೆ ಅಂತ ಅಂದ್ಬಿಟ್ಟು ತೆಗೆದ್ಬಿಟ್ಟು ರುಬ್ಬಿಟ್ರೆ ಅಷ್ಟಾಗಿ ಟೇಸ್ಟ್ ಬರಲ್ಲ. ಈರುಳ್ಳಿ ಸ್ವಲ್ಪ ಬ್ರೌನಿಷ್ ಕಲರಾಗಿ ಟರ್ನ್ ಆಗಬೇಕು, ಆವಾಗಲೇ ಅದ್ರದ್ದು ಈರುಳ್ಳಿದು ಆ ಸ್ವೀಟ್ನೆಸ್ ಏನಿರುತ್ತಲ್ಲ ಟೇಸ್ಟು, ಅದು ನಮಗೆ ಗೊತ್ತಾಗೋದು ಚಟ್ನಿನಲ್ಲಿ. ಚೆನ್ನಾಗಿ ಫ್ರೈ ಮಾಡಿದ್ದೀನಿ ನಾನು. ನೋಡಿ ಇಲ್ಲಿ ಈರುಳ್ಳಿ ಎಲ್ಲ ಆಲ್ಮೋಸ್ಟ್ ಕಲರ್ ಚೇಂಜ್ ಆಗಿ ಸಾಫ್ಟಾಗಿ ಬ್ರೌನ್ ಕಲರಾಗಿ ಟರ್ನ್ ಆಗ್ತಾಯಿದೆ. ಇವಾಗ ಕೊನೆಯಲ್ಲಿ ಇದಕ್ಕೆ ಒಂದು ನಿಂಬೆಹಣ್ಣು ಗಾತ್ರ ಆಗುವಷ್ಟು ಹುಣಸೆ ಹಣ್ಣನ್ನು ಸ್ವಲ್ಪ ಸಾಫ್ಟ್ ಆಗಲಿ ಅಂತ ನೀರಿನಲ್ಲಿ ನೆನೆಸಿಟ್ಟಿದ್ದೆ. ಆ ನೀರಿನ ಸಮೇತನೇ ಹಾಕಿ ಜಸ್ಟ್ ಮಿಕ್ಸ್ ಮಾಡಿಬಿಟ್ಟು ಸ್ಟವ್ನ ಆಫ್ ಮಾಡಿ ಪೂರ್ತಿಯಾಗಿ ಈ ಮಿಶ್ರಣ ತಣ್ಣಗಾಗೋದಕ್ಕೆ ಬಿಟ್ಬಿಡಿ. ಇಷ್ಟೇ. ಇದಕ್ಕೆ ಇನ್ನೇನು ಟೊಮೆಟೊ ಎಲ್ಲ ಏನೂ ಹಾಕೋದು ಬೇಡ. ಇನ್ನೊಂದು ಸ್ವಲ್ಪ ಗಟ್ಟಿ ಬೇಕು ಅಂದರೆ ನೀವು ಉದ್ದಿನಬೇಳೆ ಜೊತೆಗೆ ಇನ್ನೊಂದು 2 ಸ್ಪೂನ್ ಕಡಲೆಬೇಳೆನೂ ಸಹ ಹಾಕ್ಕೋಬೋದು. ಈ ಮಿಶ್ರಣ ತಣ್ಣಗಾದ ನಂತರ ನಾನು ಮಿಕ್ಸರ್ ಜಾರಿಗೆ ಸೇರಿಸ್ತಾ ಇದ್ದೀನಿ. ಇಷ್ಟೇ ಇಷ್ಟ ಚಟ್ನಿ ಅಂತ ಅನ್ಕೋಬೋದು ನೀವು. ಇಷ್ಟರಲ್ಲೇ ರುಬ್ಬಿದ ನಂತರ ಸ್ವಲ್ಪ ಜಾಸ್ತಿನೇ ಆಗುತ್ತೆ, 4ರಿಂದ 5 ಜನನೇ ತಿನ್ಬೋದು ಈ ಚಟ್ನಿ, ಅಷ್ಟು ಆಗುತ್ತೆ. ಇದು ದೋಸೆ, ಇಡ್ಲಿ, ಚಪಾತಿ ಅಷ್ಟಕ್ಕೆ ಅಲ್ಲ, ಮಧ್ಯಾಹ್ನದೊತ್ತು ನಿಮ್ಮ ಮನೆಯಲ್ಲಿ ಏನೂ ತರಕಾರಿ ಇಲ್ಲ, ಬರೀ ಈರುಳ್ಳಿ ಇದೆ, ಏನಪ್ಪ ಮಾಡೋದು ಅಂತ ಇದ್ದರೆ ಈರುಳ್ಳಿ ಚಟ್ನಿ ಮಾಡ್ಕೊಳ್ಳಿ. ಬಿಸಿ ಬಿಸಿ ಅನ್ನಕ್ಕೆ ಸ್ವಲ್ಪ ತುಪ್ಪ ಹಾಕ್ಕೊಂಡು ತಿಂತಾಯಿದ್ರೆ ಸಖತ್ತಾಗಿರುತ್ತೆ ಟೇಸ್ಟ್ ಮಾತ್ರ, ತುಂಬಾ ಚೆನ್ನಾಗಿರುತ್ತೆ. ನೀವು ಯಾವ ರೀತಿ ಮಾಡ್ತೀರಾ ಈರುಳ್ಳಿ ಚಟ್ನಿ ಕಮೆಂಟ್ ಮಾಡಿ ತಿಳಿಸಿ. ನಾನು ಈ ರೀತಿ ಮಾಡ್ತೀನಿ. ಮೊದಲಿಗೆ ನೀರು ಹಾಕ್ತೇನೆ ನಾನಿಲ್ಲಿ ಸ್ವಲ್ಪ ಗಟ್ಟಿಯಾಗೇ ರುಬ್ಬಿ ಇಟ್ಕೊಂಡಿದ್ದೀನಿ. ಅದು ಸ್ವಲ್ಪ ರುಬ್ಕೊಂಡಿದ್ದಾದ ನಂತರ ಕೊನೆಯಲ್ಲಿ ಇದಕ್ಕೆ ಒಂದು 2 ಹಿಡಿ ಆಗುವಷ್ಟು ಕೊತ್ತಂಬರಿ ಸೊಪ್ಪನ್ನು ಸೇರಿಸ್ತಾ ಇದ್ದೀನಿ. ಯಾವತ್ತೂ ಚಟ್ನಿಗಳಿಗೆ ಕೊನೆಯಲ್ಲಿ ಕೊತ್ತಂಬರಿ ಸೊಪ್ಪು ಹಾಕಿದ್ರೆ ಅದರದ್ದು ಫ್ಲೇವರ್ ಉಳ್ಕೊಳ್ಳುತ್ತೆ. ಮೊದಲೇ ಹಾಕ್ಬಿಟ್ರೆ ತುಂಬ ನುಣ್ಣದಾಗಿ ಆಗ್ಬಿಡುತ್ತಲ್ಲ, ಅಷ್ಟಾಗಿ ಚೆನ್ನಾಗಿ ಅನಿಸಲ್ಲ. ಇದಕ್ಕೆ ಇನ್ನೊಂದು ಸ್ವಲ್ಪ ನೀರನ್ನು ಹಾಕಿ ನಾನು ಇವಾಗ ನಿಮಗೆ ತರಿ ತರಿ ಆಗಬೇಕು ಅಂದರೆ ತರಿ ತರಿಯಾಗಿ ರುಬ್ಕೊಳ್ಳಿ, ಗಟ್ಟಿ ತೆಳು ಹೇಗೆ ಬೇಕೋ ಹಾಗೆ ರುಬ್ಬಿ ಇಟ್ಕೊಳ್ಳಿ. ನಾನಿಲ್ಲಿ ಸ್ವಲ್ಪ ತೆಳು ಮಾಡಿ ಇಟ್ಕೊಂಡಿದ್ದೀನಿ. ಇದಕ್ಕೆ ಫೈನಲ್ ಆಗಿ ಒಂದು ಒಗ್ಗರಣೆ ಕೊಟ್ಕೊತಾ ಇದ್ದೀನಿ. ಒಗ್ಗರಣೆಗೆ ಸಾಸಿವೆ, ಜೀರಿಗೆ, ಕಡಲೆಬೇಳೆ, ಉದ್ದಿನಬೇಳೆ, ಹಾಗೆಯೇ ಒಣಮೆಣ್ಸಿನ್ಕಾಯಿ, ಸ್ವಲ್ಪ ಕರಿಬೇವು, ಇವಿಷ್ಟು ಒಗ್ಗರಣೆನ ಹಾಕಿ ಮಿಕ್ಸ್ ಮಾಡಿ ಇಟ್ಕೋತಾ ಇದ್ದೀನಿ. ಮಿಕ್ಸ್ ಮಾಡಿ ಇಟ್ಕೊಂಡ್ರೆ ಈರುಳ್ಳಿ ಚಟ್ನಿ ರೆಡಿ ಆಯಿತು. ಇವಾಗ ನೀರು ದೋಸೆ ಮಾಡೋದಕ್ಕೆ ನಾನು ಈ ಪ್ಯಾನ್ನ ಯೂಸ್ ಮಾಡ್ತಾಯಿದ್ದೀನಿ. ಇದ್ರದ್ದು ಲಿಂಕ್ ಬೇಕು ಅಂತ ಅಂದರೆ ನೀವು ಕಮೆಂಟ್ ಮಾಡಿ, ನಾನು ಪ್ರತಿಯೊಬ್ಬರು ಕಮೆಂಟ್ಗೂ ನಾನು ರಿಪ್ಲೈ ಮಾಡ್ತೀನಿ ಯಾವಾಗ್ಲೂ ಲಿಂಕ್ ಬೇಕು ಅಂತ ಅಂದರೆ. ಸೊ ಇದು ಸಹ ಇಂಡಸ್ ವ್ಯಾಲಿದು ತುಂಬಾ ಚೆನ್ನಾಗಿದೆ. ಒಂದು ಎರಡು ಸಲ ನಿಮಗೆ ದೋಸೆ ಸರಿ ಬರಲ್ವೇನೋ ಅಂತ ಅನಿಸ್ಬೋದು, ಬಟ್ ಮಾಡ್ತಾ ಮಾಡ್ತಾ ತುಂಬಾ ಚೆನ್ನಾಗಾಗುತ್ತೆ. ಮೊದಲನೇ ದೋಸೆನೂ ಅಷ್ಟೇ ಸ್ವಲ್ಪ ನಮಗೆ ಅಂಟ್ಕೊಂಡಂಗೆ ಅನಿಸುತ್ತೆ ಇದರಲ್ಲಿ. ಆಮೇಲೆ ಒಂದು ಸಲ ಪ್ಯಾನ್ ಚೆನ್ನಾಗಿ ಕಾದ ನಂತರ ತುಂಬಾ ಚೆನ್ನಾಗಿ ಸ್ವಲ್ಪನೂ ಸೈಡ್ಸ್ನಲ್ಲೂ ಸಹ ಅಂಟ್ಕೊಳ್ದೇ ದೋಸೆನ ಮಾಡ್ಬೋದು. ಇದು ನೋಡಿ ಫಸ್ಟ್ ದೋಸೆ. ಫಸ್ಟ್ ದೋಸೆ ಸ್ವಲ್ಪ ನನಗೆ ಕಷ್ಟ ಅಂತ ಅನ್ನಿಸ್ತು, ಅಂದರೆ ಸೈಡ್ಸ್ ಎಲ್ಲ ಸ್ವಲ್ಪ ಕಚ್ಕೊತಾ ಇದೆಯೇನೋ ಅನ್ನಂಗೆ ಅನ್ನಿಸ್ತು. ಬಟ್ ಆಯಿತು, ಓಕೆ, ಆದ್ರೂ ಸಹ ಚೆನ್ನಾಗಿ ಬಂತು ಇದು.
ತುಂಬಾ ಚೆನ್ನಾಗಿ ದೋಸೆನ ಸೀಸ್ನಿಂಗ್ ಮಾಡೋದನ್ನು ಸಹ ನಾನು ಹಿಂದೆ ಎಲ್ಲ ತೋರಿಸಿದ್ದೀನಿ. ಜಸ್ಟ್ ಪ್ಯಾನ್ಗೆ ಸ್ವಲ್ಪ ಎಣ್ಣೆ ಸ್ಪ್ರೆಡ್ ಮಾಡಿಬಿಟ್ಟು ಲೋ ಫ್ಲೇಮ್ನಲ್ಲಿ ಹೊಗೆ ಬರೋವರೆಗೂ ನಾವು ಚೆನ್ನಾಗಿ ಪ್ಯಾನ್ನ ಬಿಸಿ ಮಾಡಿ ಅದಾಗಿದ್ದದೇ ತಣ್ಣಗಾಗೋವರೆಗೂ ಬಿಟ್ಬಿಡಬೇಕು. ಇದೇ ರೀತಿ ಪ್ರೊಸೀಜರು ಒಂದು 2ರಿಂದ 3 ಸಲ ಮಾಡ್ಕೋಬೇಕು. ಚೆನ್ನಾಗಿ ಎಣ್ಣೆ ಹಾಕಬೇಕು, ಚೆನ್ನಾಗಿ ಬಿಸಿ ಮಾಡಬೇಕು, ಹಾಗೆಯೇ ತಣ್ಣಗಾಗೋಕ್ಕೆ ಬಿಡಬೇಕು. ಆವಾಗ ಅದು ಸೀಸ್ನಿಂಗ್ ಆಗಿ ದೋಸೆ ಹಾಕಲಿಕ್ಕೆ ರೆಡಿಯಾಗಿರುತ್ತೆ. ಮೊದಲನೇ ದೋಸೆ ಸ್ವಲ್ಪ ಕಷ್ಟ ಆಯಿತು. ನೆಕ್ಸ್ಟ್ ನೆಕ್ಸ್ಟ್ ದೋಸೆ ತುಂಬಾ ಚೆನ್ನಾಗಿ ಆಗ್ತಾಯಿದೆ, ತೆಳ್ಳಗೆ ಬರ್ತಾಯಿದೆ. ಆ್ಯಂಡ್ ಕಾಯಿ ಮತ್ತು ಅನ್ನ ಹಾಕಿರೋದ್ರಿಂದ ತುಂಬಾ ಚೆನ್ನಾಗಿ ಸಾಫ್ಟಾಗಿ ಆಗಿದೆ. ನೋಡಿ, ಒಂದು 2 ದೋಸೆ ಆದ ನಂತರ ನೆಕ್ಸ್ಟ್ ನೆಕ್ಸ್ಟ್ ದೋಸೆಗೆ ನೋಡಿ ಸ್ವಲ್ಪನೂ ಕಚ್ತಾ ಇಲ್ಲ ದೋಸೆ ಕಾವಲಿಗೆ, ತುಂಬಾ ಚೆನ್ನಾಗಿ ದೋಸೆ ಎದ್ದೇಳ್ತಾ ಇದೆ. ಇದೇ ರೀತಿ ನಾವು ಎಲ್ಲನೂ ದೋಸೆ ಒಂದಾದ್ಮೇಲೆ ಒಂದು ಮಾಡಿ ಇಟ್ಕೋಬೇಕು. ಅದೇ ನೀವು ತುಂಬ ತೆಳು ಮಾಡ್ಕೊಬಿಟ್ರೆ ದೋಸೆ ಹಿಟ್ಟು ಅಷ್ಟು ಚೆನ್ನಾಗಿ ಬರಲ್ಲ. ಸ್ವಲ್ಪ ಗಟ್ಟಿ ಇದ್ರೂ ಚೆನ್ನಾಗಿ ಬರುತ್ತೆ, ತುಂಬ ತೆಳು ಮಾಡಿಕೊಂಡ್ರೆ ಅಷ್ಟಾಗಿ ಚೆನ್ನಾಗಿ ಬರಲ್ಲ. ನೀರು ದೋಸೆ ಆಗಿರ್ಬೋದು, ರವೆ ದೋಸೆ ಆಗಿರ್ಬೋದು, ಸ್ವಲ್ಪ ಒಂದೊಂದು ದೋಸೆ ಬೇಯೋದಕ್ಕೂ ಲೇಟ್ ಆಗುತ್ತೆ. ಸೊ ಹಾಗಾಗಿ ಮೊದಲಿಗೆ ಒಂದು 3ರಿಂದ 4 ದೋಸೆ ಮಾಡಿಕೊಂಡು ಆನಂತರ ಸರ್ವ್ ಮಾಡ್ಕೊಳ್ಳಿ. ತುಂಬಾ ಚೆನ್ನಾಗಿ ಒಟ್ಟಿಗೆ ಹಾಕ್ಕೊಂಡು ತಿನ್ಬೋದು. ಸೊ ಇದಾಗಿತ್ತು 2 ದಿನದ ನನ್ನ cooking vlog. ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗ್ತೀನಿ.